ಹೆಲೋ ಸ್ನೇಹಿತರೆ, way of life ಗೆ ಸ್ವಾಗತ. ಇವತ್ತು ಒಂದು ಸಣ್ಣ ಕಥೆಯ ಮೂಲಕ ಜೀವನದ ಅರ್ಥವನ್ನು ತಿಳಿಯೋಣ. ಒಂದು ಸಣ್ಣ ಹಳ್ಳಿಯಲ್ಲಿ ರಘು ಎಂಬ ಹುಡುಗ ಇದ್ದ. ಇವನ ತಂದೆ ಒಬ್ಬ ಬಡ ಕೂಲಿಕಾರ, ಅಮ್ಮ ಮನೆ ಕೆಲಸ ಮಾಡುತ್ತಿದ್ದಳು. ಆದರೆ ರಘು ಓದಿನಲ್ಲಿ ತುಂಬ ಚುರುಕು ಇದ್ದಂತಹ ಹುಡುಗ. ಆದರೆ ಇವನ ಕನಸಿಗೆ ಆತನ ಬಡತನವೇ ಅಡ್ಡಿಯಾಗಿತ್ತು. ಪ್ರತಿದಿನ ಶಾಲೆಗೆ ಹೋಗೋದು ಕೂಡ ಅವನಿಗೆ ಕಷ್ಟ ಆಗಿತ್ತು. ಚಪ್ಪಲಿ ಇಲ್ಲ, ಪುಸ್ತಕಗಳು ಹಳೆಯದು, ಮತ್ತು ಇದರ ಮಧ್ಯೆ ಊಟವೂ ಆತನಿಗೆ ಸರಿಯಾಗಿ ಸಿಗುತ್ತಿರಲಿಲ್ಲ. ಇದರ ಮಧ್ಯೆ ಕ್ಲಾಸ್ನಲ್ಲಿರುವಂತಹ ಪ್ರತಿಯೊಂದು ಮಕ್ಕಳು ಕೂಡ ಆತನನ್ನು ಹಾಸ್ಯ ಮಾಡುತ್ತಿದ್ದರು. ಇವನಿಂದ ಏನೂ ಆಗೋದಿಲ್ಲ ಎಂದು ಹೀಯಾಳಿಸುತ್ತಿದ್ದರು. ಒಂದು ದಿನ ರಘು ಮನಸ್ಸಿನಿಂದ ತೀರ್ಮಾನಿಸಿಕೊಂಡ, ಪರಿಸ್ಥಿತಿ ನನ್ನನ್ನು ಸೋಲಿಸಬಹುದು, ಆದರೆ ನನ್ನ ಕನಸನ್ನು ನಾನು ಬಿಡುವುದಿಲ್ಲ ಅಂತ. ಅವನು ಶಾಲೆ ಮುಗಿಸಿ ಸಂಜೆ ಹೊಲದ ಕೆಲಸ ಕೂಡ ಮಾಡಿ ಬೀದಿ ದೀಪದ ಕೆಳಗೆ ಓದುತ್ತಿದ್ದ. ಕೊನೆಗೂ ಪರೀಕ್ಷೆ ಕೂಡ ಚೆನ್ನಾಗಿ ಬರೆದ. ಆದರೆ ಕಾಲೇಜಿಗೆ ಹೋಗಲು ಆತನ ಹತ್ತಿರ ಹಣ ಇರಲಿಲ್ಲ. ಇವನಿಗೆ ಜನರು ಹೀಯಾಳಿಸಿದ ಮಾತು ಇನ್ನೂ ಪ್ರೇರೇಪಿಸಿತು. ಹೇಗೋ ಕಷ್ಟಪಟ್ಟು ಕಾಲೇಜಿಗೆ ಸೇರಿದನು. ಉನ್ನತವಾದ ಶಿಕ್ಷಣ ಕೂಡ ಮುಗಿಸಿ ಉನ್ನತವಾದ ಹುದ್ದೆಯನ್ನು ಗಿಟ್ಟಿಸಿಕೊಂಡನು. The moral of the story, struggle ಅಂದರೆ ಶಾಪ ಅಲ್ಲ, ಅದು ನನ್ನನ್ನು ಗಟ್ಟಿಗೊಳಿಸುವ ಸಾಧನ ಎಂದು ತಿಳಿಯಬೇಕು. Thank you.